ಚೇಳ್ಯಾರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೊಲ್ಯ ಪಂಚಾಯತ್ ಹಿಂಭಾಗ ಅಭಿವೃದ್ಧಿ ಮಾಡಲಾಗುವ ರಾಜ್ಯದ ಕರಾವಳಿಯಲ್ಲಿ ಅತಿ ದೊಡ್ಡದಾದ ವಸತಿ ನಿವೇಶನ ಕಾಮಗಾರಿ ಸ್ಥಗಿತಗೊಂಡಿದ್ದು, ತುಂಬಿಸಲಾದ ಭಾರೀ ಪ್ರಮಾಣದ ಮಣ್ಣು ಕಳೆದ ಎರಡು ವಾರದ ಮಳೆಗೆ ಇಲ್ಲಿನ ಮನೆಯ ಮೇಲೆ ಭಾರೀ ಪ್ರಮಾಣದಲ್ಲಿ ಮಣ್ಣು ಮಳೆ ನೀರಿನೊಂದಿಗೆ ಜಾರಿ ಭಾಗಶಃ ಮನೆಯ ಅಂಗಳದಲ್ಲಿ ರಾಜಕಾಲುವೆಗೆ ಹರಿದು ಸಮಸ್ಯೆಯನ್ನುಂಟು ಮಾಡಿದೆ. ಸುತ್ತಮುತ್ತಲಿನ ಹದಿನೈದು ಎಕರೆಗೂ ಹೆಚ್ಚು ಕೃಷಿ ಭೂಮಿ ಮಣ್ಣಿನಿಂದ ತುಂಬಿ ಹೋಗಿದೆ. ಕಳೆದ ವಾರ ದಿಢೀರ್ ಸುರಿದ ಮಳೆಗೆ ಮಣ್ಣು ಕೊಚ್ಚಿಕೊಂಡು ಬಂದು ನಾಗೇಶ್ ಕೊಲ್ಯ ಅವರ ಮನೆಗೆ ಹೋಗುವ ಕಾಲು ಸಂಕವನ್ನ ಮುರಿದು ಹಾಕಿದೆ. ಇದೀಗ ತಾತ್ಕಾಲಿಕ ಕಾಲು ಸಂಕ ನಿರ್ಮಿಸಿ ಓಡಾಡುವಂತಾಗಿದೆ. ಮುಂಗಾರು ಇನ್ನೇನು ಆರಂಭವಾಗಿದ್ದು, ರಾತ್ರಿ ವೇಳೆ ಈ ಭಾಗದಲ್ಲಿ ಸುಮಾರು ಇಪ್ಪತ್ತು ಅಡಿಗೂ ಹೆಚ್ಚು ಎತ್ತರಕ್ಕೆ ತುಂಬಿಸಲಾದ ಮಣ್ಣು ಮಳೆ ನೀರಿನೊಂದಿಗೆ ಜಾರಿದ್ರೆ ಏನು ಗತಿ ಎಂದು ಇಲ್ಲಿನ ತಗ್ಗು ಪ್ರದೇಶದಲ್ಲಿರುವ ಇಪ್ಪತ್ತೈದು ಕುಟುಂಬಗಳಿಗೆ ಭೀತಿ ಆವರಿಸಿದೆ. ಸಮಸ್ಯೆ ಕುರಿತಾಗಿ ಮಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ದೂರು ಸಲ್ಲಿಸಿದ್ರೂ ಸ್ಪಂದನೆ ಶೂನ್ಯ. ಚೇಳ್ಯಾರ್ ವ್ಯಾಪ್ತಿಯ ಕೊಲ್ಯ ಜಾರಂದಾಯ ದೈವಸ್ಥಾನ ಬಳಿ ಪಂಚಾಯತ್ ಹಿಂಭಾಗ ಕೊಡಂಗಾರು ಪ್ರದೇಶದ ಎಪ್ಪತ್ತೆರಡು ಎಕರೆಯಲ್ಲಿ ಅಂದಾಜು ಸಾವಿರಕ್ಕೂ ಮಿಕ್ಕಿ ನಿವೇಶನ ನಿರ್ಮಿಸಲು ಹನ್ನೆರಡು ವರ್ಷಗಳ ಹಿಂದೆ ಖರೀದಿಸಿದ್ದ ಜಾಗದಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ಭೂಮಿ ಪೂಜೆ ನೆರವೇರಿಸಲಾಗಿತ್ತು. ಮೊದಲ ಹಂತದಲ್ಲಿ ನಲವತ್ತೆರಡು ಎಕರೆ ನಿವೇಶನವನ್ನು ಅಭಿವೃದ್ಧಿಪಡಿಸಲಾಗುವುದು ಎಂದು ನಿರ್ಧರಿಸಿ ಮೂವತ್ತು ಕೋಟಿ ರೂಪಾಯಿ ಮೀಸಲಿರಿಸಿ ಕಾಮಗಾರಿ ಆರಂಭಿಸಲಾಗಿತ್ತು. ಆದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಳಿಕ ಹೊಸ ಸರ್ಕಾರ ಅಸ್ತಿತ್ವಕ್ಕೆ ಬರ್ತಾ ಇದ್ದಂತೆ ಕಾಮಗಾರಿಗೆ ಯಾವುದೋ ಕಾರಣಕ್ಕೆ ತಡೆ ಒಡ್ಡಿದೆ. ಇನ್ನೊಂದೆಡೆ ತಡೆಗೋಡೆ ನಿರ್ಮಿಸಲು ಆರ್ಥಿಕ ಸಂಕಷ್ಟವೂ ಎದುರಾಗಿದೆ. ತಗ್ಗು ಪ್ರದೇಶದ ಜನ ಆತಂಕಕ್ಕೆ ಒಳಗಾಗಲು ಇದು ಕಾರಣವಾಗಿದೆ. ಮಣ್ಣು ತುಂಬಿಸುವ ಭರದಲ್ಲಿ ಇಲ್ಲಿನ ಗುಳಿಗಕಟ್ಟೆ ಮಣ್ಣಿನಡಿ ಸೇರಿದ್ದು, ಕಾಕತಾಳೀಯ ಎಂಬಂತೆ ಕಾಮಗಾರಿಗೂ ಹಲವು ವಿಘ್ನಗಳು ಎದುರಾಗಿ ಕಾಮಗಾರಿ ಸ್ಥಗಿತಗೊಂಡಿದೆ. ನಗರಾಭಿವೃದ್ಧಿ ಪ್ರಾಧಿಕಾರ ಮಣ್ಣು ತುಂಬಿಸುವ ಮುಂಚೆಯೇ ಇಪ್ಪತ್ತೈದು ಮನೆಗಳ ಭದ್ರತೆ ಹಾಗೂ ಸುರಕ್ಷತೆಗೆ ತಡೆಗೋಡೆ ನಿರ್ಮಿಸಿ ಕಾಮಗಾರಿ ಪ್ರಾರಂಭಿಸಬೇಕಿತ್ತು. ಇದೀಗ ಹಣ ಇಲ್ಲ ಎಂದರೆ ಹೇಗೆ? ತತ್ಕ್ಷಣ ಇದಕ್ಕೊಂದು ತುರ್ತು ಪರಿಹಾರ ರೂಪಿಸಲೇಬೇಕು ಎನ್ನುತ್ತಾರೆ ಪಂಚಾಯತ್ ಸದಸ್ಯರಾದ ಸುಧಾಕರ್ ಶೆಟ್ಟಿ ಹಾಗೂ ಮಾಜಿ ಅಧ್ಯಕ್ಷ ಪುಷ್ಪರಾಜ್ ಶೆಟ್ಟಿ ಅವರು.
ಮಳೆಗಾಲದ ನೀರು ಹರಿದು ಹೋಗುವ ಸರಿಯಾಗಿ ಚರಂಡಿ ಮಾಡದೆ ಕೃಷಿ ಮಾ ಕೃಷಿ ಮಾಡಲಿಕ್ಕೆ ಅನಾನುಕೂಲ ಆಗಿದೆ. ಇಲ್ಲಿ ಅಂದರೆ ಒಂದು ಗದ್ದೆಯನ್ನು ಅವರು ತೆಗೆದುಕೊಂಡಿದ್ದಾರೆ, ಅದರ ಬದಿಯ ಗದ್ದೆಯನ್ನು ಅವರು ಪರ್ಚೇಸ್ ಮಾಡಿಲ್ಲ, ಹಾಗೆ ಬಿಟ್ಟಿದ್ದಾರೆ. ಆ ರೀತಿ ಕೆಲವು ಗದ್ದೆಗಳು ಇಲ್ಲಿ ಉಂಟು, ಅವರಿಗೆ ಕೃಷಿ ಮಾಡಲಿಕ್ಕೆ ಅಸಾಧ್ಯವಾಗಿದೆ. ಆ ಕೃಷಿ ಭೂಮಿಯನ್ನು ಸರಿ ಮಾಡಿ ಅದಕ್ಕೆ ಚರಂಡಿ ವ್ಯವಸ್ಥೆಯನ್ನು ಮಾಡಬೇಕು, ನಂತರ ಮಾರ್ಗದ ವ್ಯವಸ್ಥೆ ಮಾಡಬೇಕು. ಮತ್ತು ಇಲ್ಲಿ ಮನೆಗಳಿವೆ, ಸುತ್ತಮುತ್ತ ಮನೆ, ಸಣ್ಣ ಸಣ್ಣ ಮನೆಗಳಿವೆ, ಅಂದರೆ ಹತ್ತು ಸೆನ್ಸು ಹದಿನೈದು ಸೆನ್ಸುಗಳು ಇರುವವರು ಇದ್ದಾರೆ. ಬರೀ ಬಡವರಾಗಿ ಇರುತ್ತಾರೆ ಅವರು. ಅವರ ಮನೆಗೆ ಮಳೆಗಾಲದಲ್ಲಿ ನೀರು ಬಿದ್ದು ಮಣ್ಣು ಹೋದರೆ ಅದಕ್ಕೆ ಯಾರು ಜವಾಬ್ದಾರಿ? ಅದಕ್ಕೆಲ್ಲ ಮೂಡದವರೇ ಜವಾಬ್ದಾರಿ. ಆದ್ದರಿಂದ ಇದನ್ನು ಜಿಲ್ಲಾಧಿಕಾರಿ ಹಾಗೂ ಮೂಡದವರು ಸೇರಿ ಸರಿಪಡಿಸಬೇಕಾಗಿ ನಮ್ಮ ಚೇಳಾರು ಗ್ರಾಮಸ್ಥರ ಪರವಾಗಿ ವಿನಂತಿ ಮಾಡ್ತೀವಿ.
ಈ ಮಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರ ಸ್ಥಳೀಯ ಇಲ್ಲಿ ಪಂಚಾಯತಿ ಏನಿದೆ ಸ್ಥಳೀಯರನ್ನು ಒಂದು ಗಣನೆಗೆ ತೆಗೆದುಕೊಂಡು ಆ ಕಾಮಗಾರಿ ಮಾಡಬೇಕಿತ್ತು. ಇದು ಯಾವುದನ್ನು ಎಲ್ಲವನ್ನು ನಿರ್ಲಕ್ಷಿಸಿ ಅವರು ಅವರಷ್ಟಕ್ಕೆ ಮಾಡುವ ಕಾರಣ ಈ ರೀತಿಯಾಗಿದೆ. ನಿಜವಾಗಿ ಈ ಗುತ್ತಿಗೆದ ಗುತ್ತಿಗೆದಾರ ಬಹುಶಃ ಬೇರೆ ಎಲ್ಲಿಯ ಕಡೆಯವನು, ಅವನಿಗೆ ಇಲ್ಲಿಯ ಸಮಸ್ಯೆ ಗೊತ್ತಿರುವುದಿಲ್ಲ. ಹಾಗಾಗಿ ನಾನು ಏನು ಹೇಳುವುದಂದರೆ, ಇಲ್ಲಿಯ ಸ್ಥಳೀಯ ಪಂಚಾಯತಿ ಹಾಗೆ ಇಲ್ಲಿಯ ಜನಪ್ರತಿನಿಧಿ ಏನಿದ್ದಾರೆ ಮತ್ತು ಸ್ಥಳೀಯರನ್ನು ಒಂದು ಒಮ್ಮತಕ್ಕೆ ತಗೊಂಡು ಏನು ಪ್ಲ್ಯಾನ್ ಇದೆ ಅದನ್ನು ಇವರಿಗೆ ಕೊಟ್ಟು ಅದನ್ನು ಸರಿಯಾದ ರೀತಿಯಲ್ಲಿ ಮಾಡಿ ಮಾಡಿದರೆ ಈ ಈ ರೀತಿ ಇವತ್ತು ಆಗ್ತಿರಲಿಲ್ಲ. ಅನುದಾನ ಇಲ್ಲ ಅಂದ ಇಲ್ಲ ಅಂತ ಈಗ ಹೇಳಿದರೆ ಆಗೋದಿಲ್ಲ. ಪ್ರಾರಂಭ ಮಾಡುವಾಗಲೇ ಅನುದಾನ ಹೊಂದಾಣಿಕೆ ಮಾಡಿಕೊಂಡು ಮಾಡಬೇಕಿತ್ತು. ಈಗ ಅರ್ಧದಲ್ಲಿ ಈ ಕಾಮಗಾರಿಯನ್ನು ನಿಲ್ಲಿಸಿ ಅನುದಾನ ಇಲ್ಲದಿದ್ದರೆ ಇದಕ್ಕೆ ಯಾರು ಜವಾಬ್ದಾರರಲ್ಲ. ಇದಕ್ಕೆ ನೇರ ಮಂಗಳೂರು ನವ ನಗರಾಭಿವೃದ್ಧಿ ಪ್ರಾಧಿಕಾರವೇ ಜವಾಬ್ದಾರಿ.
ಮುಂದೆ ಮಳೆಗಾಲದಲ್ಲಿ ಹೇಗೆ ಎಂಬ ಆತಂಕ ಉಂಟಾಗಿದೆ ಎನ್ನುತ್ತಾರೆ ಸಮಸ್ಯೆಗೀಡಾದ ನಾಗೇಶ್ ಕೊಲ್ಯ ಅವರು.
ಯಾವ ರೀತಿಯಾಗಿ ಬಡಾವಣೆಯನ್ನು ಮಾಡಿದ್ದ ಬಡಾವಣೆ ಮಾಡಲಿಕ್ಕೆ ಹೊರಟಿದ್ದಾರ, ಆ ನಿವೇಶನದಲ್ಲಿ ಅಲ್ಲಲ್ಲಿ ಸರಿಯಾದಂಥ ಚರಂಡಿಯ ವ್ಯವಸ್ಥೆಯನ್ನು ಮಾಡಲಿಲ್ಲ. ಮತ್ತು ಅಗೆದಂತಹ ಮಣ್ಣುಗಳು ಹಾಗೇ ಇದೆ. ನಾವು ಇತ್ತೀಚಿನ ದಿನಗಳಲ್ಲಿ ಎಲ್ಲ ಕಡೆಯಲ್ಲಿ ನಾವು ನೋಡ್ತಾ ಇದ್ದೇವೆ, ಗುಡ್ಡ ಕುಸಿದು ಹಲವಾರು ಮನೆಗಳಿಗೆ ಹಾನಿಯಾಗಿ ಪ್ರಾಣಹಾನಿಯಾದಂಥ ವಿಚಾರ. ಇದರ ಬಗ್ಗೆ ನಾವು ಇವತ್ತು ನೇರವಾಗಿ ಮಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಬಗ್ಗೆಯೂ ನಾವು ಹೇಳ್ತಾ ಇದ್ದೇವೆ ಮತ್ತು ಜಿಲ್ಲಾಡಳಿತಕ್ಕೆ ಕೂಡ ಈ ರೀತಿಯಾದ ಕರೆಗಂಟೆಯನ್ನು ನಾವು ಹೇಳ್ತಾ ಇದ್ದೇವೆ. ಯಾವ ರೀತಿಯಾಗಿ ಮೊನ್ನೆ ಶಾಸಕರು ಕೂಡ ಹೇಳಿದಾಗೆ ತಡೆಗೋಡೆಯನ್ನು ನಿರ್ಮಿಸಿಕೊಂಡು ಆಮೇಲೆ ಇಲ್ಲಿಯ ಕಾಮಗಾರಿಯನ್ನು ನಡೆಸಬೇಕು ಮತ್ತು ಸರಿಯಾದಂಥ ರೀತಿಯಲ್ಲಿ ಇದರ ಬಗ್ಗೆ ಚರಂಡಿ ಯಾವತ್ತು ನೀರು ಹೋಗುವಂಥ ವ್ಯವಸ್ಥೆ, ಯಾವ ಗದ್ದೆಗಳಲ್ಲಿದ್ದಂಥ ಮಣ್ಣನ್ನು ತೆರವುಗೊಳಿಸಬೇಕು.